ನಮಸ್ಕಾರ ಬಂಧುಗಳೇ, ನಮ್ಮ ಎ ವಿ ಎಸ್ ಕನ್ನಡಿಗ ಚಾನಲ್ಗೆ ಸುಸ್ವಾಗತ. ವೀಕ್ಷಕ ಬಂಧುಗಳೇ, ಈ ಕ್ಷೇತ್ರವನ್ನು ನಮ್ಮ ಕರ್ನಾಟಕದ ಶ್ರೀಶೈಲ ಎಂದೇ ಕರೆಯಲಾಗುತ್ತದೆ. ಏಕೆಂದರೆ ಶ್ರೀಶೈಲದಲ್ಲಿ ನೆಲೆಸಿರುವ ಭ್ರಮರಾಂಬ ಮತ್ತು ಮಲ್ಲಿಕಾರ್ಜುನ ಸ್ವಾಮಿಯು ಇಲ್ಲಿಯೂ ನೆಲೆಸಿದ್ದು ಅಪಾರ ಸಂಖ್ಯೆಯ ಭಕ್ತಾದಿಗಳನ್ನು ಒಳಗೊಂಡಿದೆ. ಈ ಕ್ಷೇತ್ರದಲ್ಲಿ ನೆಲೆಸಿರುವ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ಶಿವಲಿಂಗಕ್ಕೆ ಮಹಾಭಾರತದ ಕಾಲದಲ್ಲಿ ಪಾಂಡವರು ವಾಸದಲ್ಲಿ ವನವಾಸದಲ್ಲಿದ್ದ ಸಂದರ್ಭದಲ್ಲಿ ಅರ್ಜುನನು ಮಲ್ಲಿಗೆ ಹೂವಿನಿಂದಲೇ ಪೂಜಿಸುತ್ತಿದ್ದನೆಂದು ಹೇಳಲಾಗುತ್ತದೆ. ಹಾಗಾಗಿ ಮಲ್ಲಿಕಾರ್ಜುನೇಶ್ವರ ಎಂದು ಕರೆಯಲಾಗುತ್ತದೆ. ಬಂಧುಗಳೇ, ಈ ಕ್ಷೇತ್ರದಲ್ಲಿ ಇರುವ ಮಲ್ಲಿಕಾರ್ಜುನ ಸ್ವಾಮಿಯು ತಲಕಾಡಿನ ಪಂಚಲಿಂಗ ಕ್ಷೇತ್ರಗಳಲ್ಲಿ ಒಂದು ಆಗಿದೆ. ಈ ಪುರಾಣ ಪ್ರಸಿದ್ಧ ಕ್ಷೇತ್ರವೇ ಮುಡುಕುತೊರೆ. ಬಂಧುಗಳೇ, ಮುಡುಕುತೊರೆಯು ಮೈಸೂರು ಜಿಲ್ಲೆಯ ಟಿ ನರಸೀಪುರದಿಂದ ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಕಾವೇರಿ ನದಿಯ ತೀರದಲ್ಲಿ ಇರುವ ಈ ಒಂದು ಪುಟ್ಟ ಗ್ರಾಮವಾಗಿದೆ. ಬಂಧುಗಳೇ, ನಾವು ಈ ಕ್ಷೇತ್ರವನ್ನು ತಲುಪಲು ಮೈಸೂರು, ಬೆಂಗಳೂರು ಮತ್ತು ಮಂಡ್ಯದಿಂದ ಅಪಾರ ಸಂಖ್ಯೆಯಲ್ಲಿ ಸಾರಿಗೆ ವ್ಯವಸ್ಥೆ ಕೂಡ ಇದೆ. ಕಾವೇರಿ ನದಿಯು ಮುಡುಕುತೊರೆಯ ಬಳಿ ಪಶ್ಚಿಮಕ್ಕೆ ತನ್ನ ಪಾತ್ರವನ್ನು ಬದಲಿಸ್ ಬದಲಿಸುತ್ತದೆ. ತೊರೆ ಮುರಿದು ಮುಂದೆ ಸಾಗಿದ ಈ ಹಿನ್ನೆಲೆಯಲ್ಲಿ ಈ ಸ್ಥಳಕ್ಕೆ ಮುರಿದ ತೊರೆ ಎಂದು ಹೆಸರು ಬಂದು ನಂತರ ಜನರ ಆಡುಭಾಷೆಯಲ್ಲಿ ಮುಡುಕುತೊರೆ ಎಂದಾಗಿದೆ. ಮುಡುಕುತೊರೆಯು ತಲಕಾಡಿನಿಂದ ಐದು ಕಿಲೋಮೀಟರ್ ದೂರದಲ್ಲಿದೆ. ಮುಡು ಈ ಮುಡುಕುತೊರೆಯಲ್ಲಿ ಸೋಮಗಿರಿ ಎಂಬ ಬೆಟ್ಟದ ಮೇಲೆ ಅಧಿದೇವ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯು ತನ್ನ ಪತ್ನಿಯಾದ ಶ್ರೀ ಭ್ರಮರಾಂಬ ದೇವಿಯ ಸಹಿತ ನೆಲೆ ನಿಂತಿದ್ದಾರೆ.
ಈ ಸೋಮಗಿರಿ ಅಥವಾ ಮುಡುಕುತೊರೆ ಬೆಟ್ಟವು ಸುಮಾರು ಮುನ್ನೂರು ಅಡಿ ಎತ್ತರವಿದ್ದು, ಬೆಟ್ಟವನ್ನು ಏರಲು ಸುಮಾರು ನೂರ ಒಂದು ಮೆಟ್ಟಿಲುಗಳನ್ನು ಹತ್ತಬೇಕಾಗುತ್ತದೆ. ಬಂಧುಗಳೇ, ಮೆಟ್ಟಿಲನ್ನು ಹತ್ತಲು ಸಾಧ್ಯವಾಗದೇ ಇರುವವರಿಗೆ ವಾಹನಗಳು ಬೆಟ್ಟದ ತುದಿಯವರೆಗೂ ತಲುಪಬಹುದಾಗಿದೆ. ಬಂಧುಗಳೇ, ಇನ್ನು ಈ ದೇವಸ್ಥಾನದ ಇತಿಹಾಸವನ್ನು ತಿಳಿಯುವುದಾದರೆ, ಈ ದೇವಸ್ಥಾನವು ಗಂಗರ ಕಾಲದಲ್ಲಿ ನಿರ್ಮಾಣವಾಗಿದೆ. ತದನಂತರ ವಿಜಯನಗರ ಸಾಮ್ರಾಜ್ಯ ಸಾಮ್ರಾಜ್ಯದ ಕಾಲದಲ್ಲಿ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಲಾಗಿದೆ. ಈ ದೇವಸ್ಥಾನದಲ್ಲಿ ಶ್ರೀ ಭ್ರಮರಾಂಬ ದೇವಿಯ ಸನ್ನಿಧಿ ಇದ್ದು, ಪುರಾಣಗಳ ಪ್ರಕಾರ ಕಪಿಲ ಋಷಿಗಳು ಭ್ರಮರಾಂಬಿಕಾ ವಿಗ್ರಹವನ್ನು ಸ್ಥಾಪಿಸಿದ್ದಾರೆ. ಆದ್ದರಿಂದಲೇ ಈ ಮುಡುಕುತೊರೆ ಕ್ಷೇತ್ರವು ಶ್ರೀ ಭ್ರಮರಾಂಬ ಸಮೇತ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ಕ್ಷೇತ್ರ ಎಂದು ಪ್ರಸಿದ್ಧಿ ಪಡೆದಿದೆ. ಬಂಧುಗಳೇ, ಪಾರ್ವತಿಯ ಅವತಾರವಾದ ಈ ದೇವಿಯನ್ನು ಐದು ಅಡಿ ಎತ್ತರದ ಸಿಂಹಪೀಠದ ಮೇಲೆ ಪ್ರತಿಷ್ಠಾಪಿಸಲಾಗಿದೆ. ತಾಯಿಯು ಚತುರ್ಭುಜವನ್ನು ಹೊಂದಿದ್ದು, ಕಮಲ ಹಸ್ತ, ಅಭಯ ಹಸ್ತ, ಕರ್ಣಪತ್ರ ಕಿರೀಟ, ಕಮಲಪೀಠ, ಪ್ರಭಾವಳಿ, ಶ್ರೀಚಕ್ರ ಸಹಿತವಾಗಿ ಸರ್ವಾಲಂಕಾರ ಭೂಷಿತೆಯಾಗಿ ಭಕ್ತರಿಗೆ ದರ್ಶನವನ್ನು ನೀಡುತ್ತಿದ್ದಾಳೆ. ವಿಶೇಷವಾಗಿ ಮಹಿಳೆಯರು ಇಲ್ಲಿಗೆ ಬಂದು ತುಪ್ಪದ ದೀಪವನ್ನು ಹಚ್ಚುವುದರಿಂದ ಮಹಿಳೆಯರ ಎಲ್ಲ ಕೋರಿಕೆಗಳು ಈಡೇರಿ ಅವರಿಗೆ ಕುಂಕುಮ ಭಾಗ್ಯವನ್ನು ಈ ದೇವಿ ಕರುಣಿಸುತ್ತಾಳೆ ಎಂಬ ಪ್ರತೀತಿ ಇದೆ. ಇನ್ನು ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷವೂ ಇಲ್ಲಿ ಪ್ರ ಫೆಬ್ರವರಿ ತಿಂಗಳಲ್ಲಿ ಮುಡುಕುತೊರೆಯ ಜಾತ್ರಾ ಮಹೋತ್ಸವವು ಸುಮಾರು ಹದಿನೈದು ದಿನಗಳ ಕಾಲ ತುಂಬ ವಿಜೃಂಭಣೆಯಿಂದ ನಡೆಯುತ್ತದೆ. ಹಾಗೂ ದನಗಳ ಜಾತ್ರೆಯು ಕೂಡ ತುಂಬ ವಿಜೃಂಭಣೆಯಿಂದ ನಡೆಸಲಾಗುತ್ತದೆ. ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಲೆಂದು ಎರಡು ವರ್ಷಗಳ ಹಿಂದೆ ಒಡೆದಿದ್ದು, ಇನ್ನೂ ಪೂರ್ಣಗೊಳ್ಳಲು ಎರಡರಿಂದ ಮೂರು ವರ್ಷಗಳೇ ಬೇಕಾಗಬಹುದು. ಆದ್ದರಿಂದ ಇಲ್ಲಿ ಎರಡು ಮೂರು ವರ್ಷಗಳಿಂದ ಜಾತ್ರಾ ಮಹೋತ್ಸವವನ್ನು ನಡೆಸಲಾಗಿಲ್ಲ. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯು ಉದ್ಭವ ಮೂರ್ತಿಯಾಗಿದ್ದು, ಸ ತಾಯಿ ಭ್ರಮರಾಂಬ ದೇವಿ ಹಾಗೂ ಮಹದೇಶ್ವರ ಸ್ವಾಮಿಯು ಇಲ್ಲಿ ಪ್ರತಿಷ್ಠಾಪಿಸಲಾಗಿದೆ.
ಅಂಡ ಬ್ರಹ್ಮಾಂಡ ಕೋಟಿ ಅಖಿಲ ಪರಿಪಾಲನಾ ಪೂರಣ ಜಗತ್ಕಾರಣ ಸತ್ಯದೇವ ದೇವ ಪ್ರಿಯ ವೇದ ವೇದಾರ್ಥ ಸಾರ ಯಜ್ಞ ಯಜ್ಞೋಮಯ ನಿಶ್ಚಲ ದುಷ್ಟ ನಿಗ್ರಹ ಸಪ್ತಲೋಕ ಸಂರಕ್ಷಣಾ ಸೋಮ ಸೂರ್ಯ ಅಗ್ನಿಲೋಚನ ಶೂಲಪಾಣಿ.
ಬನ್ನಿ ವೀಕ್ಷಕರೇ, ಇಲ್ಲಿನ ಅರ್ಚಕರಿಂದ ಈ ದೇವಸ್ಥಾನದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ.
ಈ ದೇವಸ್ಥಾನದ ಹಿನ್ನೆಲೆ, ದೇವಸ್ಥಾನ ಬಂದು ದ್ವಾಪರ ಯುಗದ್ದು.
ಹೂವು ಕೊಡಿ ತಂಬ್ರಪ್ಪ, ಸ್ವಲ್ಪ ಹೂವು ಕೊಡಿ ತಂಬ್ರಪ್ಪ, ಸ್ವಲ್ಪ ಹೂವು ಕೊಡಿ.
ಅರ್ಜುನ ಅಜ್ಞಾತವಾಸದಲ್ಲಿ ಇರ್ಬೇಕಾದ್ರೆ ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿ ಹೋಗ್ಬೇಕಾದ್ರೆ ಮಲ್ಲಿಕಾಪುಷ್ಪದಿಂದ ಅರ್ಚನೆ ಮಾಡಿದ್ದಕ್ಕೆ ಮಲ್ಲಿಕಾರ್ಜುನೇಶ್ವರ ಅಂತ ಹೆಸರು ಬಂದಿದೆ. ಇದು ಪಂಚಲಿಂಗಗಳಲ್ಲಿ ಐದನೇ ಲಿಂಗ. ತಲಕಾಡಲ್ಲಿ ಮೂರಿದೆ, ವೈದ್ಯನಾಥೇಶ್ವರ, ಪಾತಾಳೇಶ್ವರ, ಬರಳೇಶ್ವರ. ಅಲ್ಲಿಂದ ನಾಲ್ಕು ಕಿಲೋಮೀಟರ್ ವಿಜಯಪುರದಲ್ಲಿ ಒಂದು ದೇವಸ್ಥಾನ ಇದೆ, ಅರ್ಕೇಶ್ವರ.
ಕುಡಿದವ್ರು ಜಾಸ್ತಿ
ಅಲ್ಲಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ಮುಡುಕುತೊರೆ ಮಲ್ಲಿಕಾರ್ಜುನೇಶ್ವರ ಸ್ವಾಮಿ ಅಂತ ಒಂದಿದೆ.
ಬನ್ನಿ ಇವ್ರೆ, ನಿಂತ್ಕೋಬಾರ್ದು. ಬನ್ನಿ ಸರಿ, ದರ್ಶನ ಮಾಡಿ ಮುಂದೆ ಬನ್ನಿ.
ಪಕ್ಕದಲ್ಲಿರೋದು ಭ್ರಮರಾಂಬ ದೇವಿ, ಅದು ಕಪಿಲ ಮಹರ್ಷಿಗಳು ಪ್ರತಿಷ್ಠಾಪನೆ ಮಾಡಿರೋದು.
ದೇವ್ರ ನೋಡಿ ಮುಂದೆ ಬನ್ನಿ,
ಜೊತೆಗೆ ಪ್ರತಿನಿತ್ಯ ಇಲ್ಲೊಂದು ಕಟ್ಟೆಪುರ ಅಂತ ಊರು ಬರುತ್ತೆ ನದಿಯಿಂದ ಆಚೆ.
ಮುಂದೆ ಬನ್ನಿ, ಮುಂದೆ ಬನ್ನಿ.
ಅಲ್ಲಿಂದ ಪ್ರತಿನಿತ್ಯ ನೂರಾರು ಹಸುಗಳು ಈಜ್ಕೊಂಡು ಬಂದು ದೇವಸ್ಥಾನದಲ್ಲಿ ಕಾಡಿತ್ತು, ಕಾಡಲ್ಲಿ ಸುತ್ತಮುತ್ತ ಹುಲ್ಲನ್ ಮೇಯಕ್ ಬರ್ತಾ ಇತ್ತು. ಅವಾಗ ಬರ್ಬೇಕಾಗಿರೋ ಸಂದರ್ಭದಲ್ಲಿ ಲಿಂಗ ಗೋಚರವಾಗಿ ಒಂದು ಕಾಮಧೇನುಗೆ ಪ್ರತಿನಿತ್ಯ ಇಲ್ಲಿ ಹಾಲು ಕೊಡ್ತಾ ಇತ್ತು, ಮನೆಗೆ ಹೋಗಿ ರಕ್ತ ಕೊಡ್ತಾ ಇತ್ತು.
ಬಪ್ಪ
ಏನಕ್ಕೆ ಈ ತರ ಆಗ್ತಾ ಇದೆ ಅಂತ ಅವನು ಗೊಲ್ಲ ಅಬ್ಸರ್ವ್ ಮಾಡಿದ್ದಕ್ಕೆ ಅವ್ರ ಓನರ್ ಬಂದು ಏನಾಗ್ತಾ ಇದೆ ನೋಡಿ ಅಂತ ಹೇಳಿದ್ದಕ್ಕೆ ಅವನು ಒಂದಿನ ಬಂದು ಇದನ್ನ ನೋಡ್ತಾನೆ. ನೋಡ್ಬೇಕಾದ ಸಂದರ್ಭದಲ್ಲಿ ಹಸು ಏನ್ ಮಾಡ್ತಾ ಇರ್ತದೆ, ಇದಕ್ಕೆ ಲಿಂಗುಗೆ ಅಭಿಷೇಕ ಸ್ವಯಂಭೂವಾಗಿ ತಾನು ತಾನೇ ಹಾಲು ಕೊಡ್ತಾ ಇರ್ತದೆ. ಇದನ್ನ ಗೊಲ್ಲ ಅರ್ಥ ಮಾಡ್ಕೊಳ್ಳದೆ ಮಚ್ಚಿನಿಂದ ಹೊಡೆಯಕ್ ಹೋಗ್ತಾನೆ. ಆಗ ಹಸು ಏನ್ ಮಾಡುತ್ತೆ, ಗಾಬರಿಗೆ ಸ್ವಾಮಿ ತಲೆ ಮೇಲೆ ಪಾದ ಮಡಗುತ್ತೆ, ಮಲ್ಲಿಕಾರ್ಜುನ ತಲೆ ಮೇಲೆ ಪಾದ ಮಡಗುತ್ತೆ. ಅದಕ್ಕೆ ನಾವು ಕಾಮಧೇನು ಪಾದಾರ್ಥ ಚಿಹ್ನಿತ ಅಂತ ಹೇಳ್ತೀವಿ. ಅದಾದ್ಮೇಲೆ ಮನೆಯಲ್ಲಿ ಹೋದಾಗ ಹಸು ಡೈರೆಕ್ಟ್ ಆಗಿ ಇಂದ್ರಲೋಕಕ್ಕೆ ಹೋಗುತ್ತೆ. ಆಗ ಶಿವ ಪ್ರತ್ಯಕ್ಷನಾಗಿ ವರ ಕೊಡ್ತಾನೆ, ಕಾಮಧೇನುಗೆ ಜೀವ ಬರುತ್ತೆ. ಅವನಿಗೆ ಹೊಡೆದ ತಕ್ಷಣ ಕಣ್ಣು ಹೋಗ್ಬಿಟ್ಟಿರ್ತದೆ. ಅದಾದ್ಮೇಲೆ ಒಂದು ವಾಪಸ್ ಶಿವ ಪ್ರತ್ಯಕ್ಷನಾದಾಗ ಇಲ್ಲಿ ದೇವಸ್ಥಾನ ಇದೆ, ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ನಾನು ಇದ್ದೀನಿ ಅಂತ ಹೇಳಿದಾಗ ಅವಾಗ ಅವನಿಗೆ ವಾಪಸ್ಸು ಕಣ್ಣು ಬರುತ್ತೆ.
ಮುಂದೆ ಬನ್ನಿ.
ಮತ್ತೆ ಕಾಮಧೇನು ವಾಪಸ್ಸು ಭೂಮಿ ಮೇಲೆ ಬಂದು ಯಥಾಸ್ಥಿತಿ ಅವ್ರ ಮನೆಯಲ್ಲಿತ್ತು ಅಲ್ಲಿಗೆ ಹೋಗುತ್ತೆ. ಅದಾದ ನಂತರದಲ್ಲಿ ಇವತ್ತು ಕೂಡ ಆ ಮನೆಯವರು ಸುಮಾರು ನೂರ ಐನೂರ ಆರುನೂರು ವರ್ಷಗಳಿಂದಲೂ ಪ್ರತಿ ಸೋಮವಾರ ಬಿಲ್ಪತ್ರೆ ಮತ್ತೆ ಹಾಲನ್ನ ತಗೊಬಂದ್ ತಗೊಬಂದ್ ಕಟ್ಟೆಪುರ ಗ್ರಾಮದಿಂದ ಕೊಡ್ತಾ ಇದ್ದಾರೆ.
ಮುಂದೆ ಬನ್ನಿ ಸರ್, ಬನ್ನಿ ಸರ್, ಆದ ಹೋಗಿ ಸರ್, ಆದ ಮುಂದೆ ಹೋಗಿ ಸರ್,
ಇಲ್ಲಿ ವಿಶೇಷ ಏನಂದ್ರೆ ಗಿರಿವನ ನದಿ ಮೂರು ಇದೆ, ಅದು ಬೇರೆ ಎಲ್ಲೂ ಸಿಗ್ಬ ಸಿಗೋದು ಸ್ವಲ್ಪ ಸಾಮಾನ್ಯ ಕಡಿಮೆ.
ಅಮ್ಮ ಹೋಗಮ್ಮ, ಜನ ಅಲ್ಲಿ ಇದ್ ಮಾಡ್ತಿದಾರೆ, ಹೋಗಿ ನೀವು.
ಮತ್ತೆ ಸ್ವಾಮಿ ಕೂಡ ಪಶ್ಚಿಮಾಭಿಮುಖವಾಗಿ ಮುಖ ಮಾಡಿದೆ, ಇದು ಕೂಡ ತುಂಬಾ ರೇರು.
ಬನ್ನಿ ಅವ್ರೆ, ನಡ್ರಿ ಸರ್, ಆದವ್ರು ಮುಂದೆ ಹೋಗ್ರಿ.
ಗಿರಿವನ ನದಿ ಮೂರು ಇದೆ ಮುಡುಕುತೊರೆ ಕ್ಷೇತ್ರದಲ್ಲಿ.
ಜನ ನಿಂತವ್ರೆ ಬಿಸಿಲಿ, ಏನ್ ಗಲಾಟೆ ಮಾಡಲ್ಲ ಅವರು, ತಳ್ಳಿಸ್ಬೇಕಪ್ಪ ಅಷ್ಟೇ ಹುಷಾರಿಂದ.
ಇದು ನಮ್ಮ ಮುಡುಕುತೊರೆ ದೇವಸ್ಥಾನದ ಒಂದು ಇತಿಹಾಸ. ಪ್ರತಿ ಮಾಘ ಮಾಸದಲ್ಲಿ, ಪ್ರತಿ ವರ್ಷದ ಮಾಘ ಮಾಸದಲ್ಲಿ ಹದಿನೇಳು ದಿನ ಜಾತ್ರೆ ನಡೆಯುತ್ತೆ.
ಹೋಗಿ ಸರ್, ಆದ ಮುಂದೆ ಹೋಗಿ ಸರ್, ಬೇಗ ಬೇಗ. ಹೂ ಕೊಡಿ, ಹೂ ಕೊಡಿ, ಹಣ್ಣು ಹೂ ಇದ್ರ ಕೊಡಿ ಅಷ್ಟೇ, ಹೂ ಹಾಕಿ ಆ ಕಡೆ ಆ ಕಡೆ ಬೇಗ ಬೇಗ.
ಹದಿನೇಳು ದಿನ ಜಾತ್ರೆ ನಡೆಯೋಕ್ಕಿಂತ ಮುಂಚೆ ದನಗಳು ಸುಮಾರು ಬೇರೆ ಬೇರೆ ಊರುಗಳಿಂದ ಸುಮಾರು ಸಾವಿರಾರು ದನಗಳು ಬರ್ತವೆ. ಹದಿನೇಳು ದಿನ ಜಾತ್ರೆ ನಡೆಯೋದು ಬೇರೆ ಎಲ್ಲೂ ಇಷ್ಟು ಹದಿನೇಳು ದಿನ ಜಾತ್ರೆ ನಡೆಯಲ್ಲ. ಇದು ಇಲ್ಲಿ ವಿಶೇಷ.
ಬನ್ನಿ ಅವ್ರೆ, ಬೇಗ ಬೇಗ ಬನ್ರಿ, ಒಂಚೂರು ಜನ ಇದಾರೆ, ಮುಂದೆ ಬರ್ರಿ.
ಅಂಕುರಾರ್ಪಣದಿಂದ ಹಿಡಿದು ಮಹಾಭಿಷೇಕ ತನಕನೂ ನಮ್ಮ ಸೇವೆ ನಡೆಯುತ್ತೆ. ಅಂಕುರಾರ್ಪಣ, ಧ್ವಜಾರೋಹಣ, ಅನಂತಪೀಠಾರೋಹಣ, ಚಂದ್ರಮಂಡಲಾರೋಹಣ, ಗಿರಿಜಾ ಕಲ್ಯಾಣ, ಶಯನೋತ್ಸವ, ಪುಷ್ಪ ಪಲ್ಲಕ್ಕಿ ಉತ್ಸವ, ರಥೋತ್ಸವ, ಚಿತ್ರರಥ, ಅದಾದ್ಮೇಲೆ ತೆಪ್ಪೋತ್ಸವ, ಮಡಿ ತೆಪ್ಪೋತ್ಸವ, ಮಂಟಪೋತ್ಸವ, ಗಿರಿಜಾ ಕಲ್ಯಾಣ, ಕೈಲಾಸ ವಾಹನೋತ್ಸವ, ಅದಲ್ಲದೆ ಗಿರಿ ಪ್ರದಕ್ಷಿಣೆ, ಅದಲ್ಲದೆ ಬಸವನ್ಮಾಲೆ ಅಂತ ಮಾಡ್ತೀವಿ.
ಬನ್ನಿ ಸರ್, ಆದ ಮುಂದೆ ಬನ್ನಿ
ಅದು ಇಲ್ಲಿ ವಿಶೇಷ.
ಸರ್, ಆದ ಮುಂದೆ ಬನ್ನಿ.
ಪ್ರತಿನಿತ್ಯ ಅಮ್ಮನವರು ಜಾತ್ರೆ ಆದ ನಂತರದಲ್ಲಿ ಬಸ್ಸುಗಳನ್ನ ಓಡಿಸ್ತೀವಿ. ಅದ್ರಲ್ಲಿ ಯಾವ ಬಸವ ಫಸ್ಟ್ ಬಂದು ಗೆಲ್ಲುತ್ತೋ, ಯಾವ ಬಸವ ದೇವರ ಹತ್ರ ಬಂದು ನಿಲ್ಲುತ್ತೋ ಓಟ ಬಿಟ್ಟಾಗ, ಆ ಬಸವ ಅಮ್ಮನವ್ರ ರೂಪದಲ್ಲಿ ಶ್ರೀ ಹೋಗ್ತಾರೆ ಅನ್ನೋ ಪ್ರತೀತಿ ಅದು ಕೂಡ ನಮ್ಮಲ್ಲಿ ನಡೆಯುತ್ತೆ.
ಬನ್ನಿ ಅವ್ರೆ ಸರ್, ಆದ ಮುಂದೆ ಬನ್ನಿ, ಜನ ಹೂ ಕೊಡಿ ಅಷ್ಟೇ, ಹಣ್ಣು ಅಲ್ಲೇನೆ.
ಅದಾದ್ಮೇಲೆ ಕಾರ್ತಿಕ್ ಮಾಸ ನಡೆಯುತ್ತೆ. ಅದಾದ್ಮೇಲೆ ಅಮ್ಮನವರು ಶ್ರೀಶೈಲದಿಂದ ಬರ್ತಾರೆ ಏಪ್ರಿಲ್ ತಿಂಗಳಲ್ಲಿ, ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಬಂದಾಗ ಮೂರು ದಿನ ತ್ರಿದಿನೋತ್ಸವ ಅಂತ ನಡೆಯುತ್ತೆ.
ಬನ್ನಿ ಸರ್, ಬೇಗ ಬೇಗ ದೇವ್ರ ದರ್ಶನಕ್ಕೆ ಮುಂದೆ ಬನ್ನಿ.
ಅದಾದ್ಮೇಲೆ ಉಯ್ಯಾಲೋತ್ಸವ ನಡೆಯುತ್ತೆ. ಅದಾದ್ಮೇಲೆ ಜೊತೆಗೆ ನಾವು ಆಷಾಢ ಮಾಸದಲ್ಲಿ ಉಯ್ಯಾಲೋತ್ಸವ ಮಾಡಾದ್ಮೇಲೆ ಶಯನೋತ್ಸವ ಅಂತ ಮಾಡ್ತೀವಿ.
ಬನ್ನಿ ಬನ್ನಿ ಒಂಚೂರು ಮುಂದೆ ಬನ್ನಿ ಸರ್.
ಕಾರ್ತಿಕ್ ಮಾಸ ಉತ್ಸವಗಳು ನಡೆಯುತ್ತೆ. ಜೊತೆಗೆ ಏನಂತಂದ್ರೆ ಸ್ವಾಮಿ ಹುಟ್ಟಿದ್ದು ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಕಾರ್ತಿಕ್ ಮಾಸದ ಅಷ್ಟಮಿ ದಿನ.
ಬನ್ನಿ ಸರ್, ಆಧಾರ್
ಆ ಅಷ್ಟಮಿ ನಾವು ಗೋಪಾಷ್ಟಮಿ ಅಂತ ಕರಿತೀವಿ.
ದೇವ್ರನ್ನ ಮುಂದೆ ಬನ್ನಿ ಸರ್, ದೇವ್ರನ್ನ ಮುಂದೆ ಬನ್ನಿ.
ಅವಾಗ ಇಲ್ಲಿ ವಿಶೇಷವಾಗಿ ಪೂಜೆ ನಡೆಯುತ್ತೆ. ಅದಾದ್ಮೇಲೆ ನಾವು ರಾಮ ರಾವಣನ ಯಾವ್ದೋ ಅಂಧಕಾಸುರನ ಸಂಹಾರ ಮಾಡ್ತೀವಿ ಧನುರ್ಮಾಸ ಟೈಮಲ್ಲಿ. ಇಲ್ಲಿ ಸುಮಾರು ಸಾಕಷ್ಟು ಉತ್ಸವಗಳು ನಡೆಯುತ್ತೆ. ಇಲ್ಲಿ ವಿಶೇಷತೆ ಇನ್ನೊಂದೇನಂದ್ರೆ ನೂರೊಂದು ಮೆಟ್ಲಿದೆ ಕೆಳಗಡೆ, ಅದು ಬೇರೆ ಎಲ್ಲೂ ಕಾಣಸಿಗಲ್ಲ.
ಮುಂದೆ ಬನ್ನಿ, ಮುಂದೆ ಬನ್ನಿ ಸರ್, ರಾಧಾ ಮುಂದೆ ಬನ್ನಿ ಸರ್.
ಅಲ್ಲಿಗೆ ಭಕ್ತರು ಏನ್ ಮಾಡ್ತಾರೆ, ಏನಾದ್ರು ಹರಕೆ ಇದ್ರೆ ಹರಕೆ ಒಪ್ಸೋದಕ್ಕೆ ನೂರೊಂದು ಮೆಟ್ಲು ಕಾಯಿ ಹೊಡೆಸ್ತೀವಿ ಅಂತ ಹರ್ಸ್ಕೊಂತಾರೆ. ಹರ್ಸ್ಕೊಂಡಾಗ ನೂರೊಂದು ಮೆಟ್ಲುಗಳು ಕಾಯಿ ಹೊಡೆದು ಮಾಡ್ತಾರೆ. ಈ ತರ ವಿಶೇಷವಾದಂತ ರೀತಿ ಈ ಕಡೆ ಮಾತ್ರ ಇಲ್ಲಿ ಸಿಗ್ಬೋದು. ಇದು ಮಾಹಿತಿ.
ದೇವಸ್ಥಾನ ಜೀರ್ಣೋದ್ಧಾರ.
ಆ ದೇವಸ್ಥಾನ ಜೀರ್ಣೋದ್ಧಾರ ಆಗ್ತಾ ಇದೆ. ಸುಮಾರು ದೇವಸ್ಥಾನ ಜೀರ್ಣೋದ್ಧಾರ ಸ್ವಾಮಿ ಗುಡಿ ಎಂಟು ಕೋಟಿ, ಅಮ್ಮನವ್ರ ಗುಡಿ ಎಂಟು ಕೋಟಿ, ಸುತ್ತ ಚಂದ್ರಶಾಲೆ ನಾಲ್ಕು ಕಡೆ ಗೋಪುರ ಸೇರಿ ಒಟ್ಟು ಇಪ್ಪತ್ತಾರು ಕೋಟಿನಲ್ಲಿ ಆಗ್ತಾ ಇದೆ. ಒಟ್ಟು ಮೂವತ್ತು ನಲವತ್ತು ಕೋಟಿ ಪ್ರಾಜೆಕ್ಟ್ ಅಲ್ಲಿ ದೇವಸ್ಥಾನ ಕಟ್ತಾ ಇದ್ವಿ. ಅದು ಮುಂದಿನ ವರ್ಷ ಮುಗಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಕೆಲಸ ಕಾಮಗಾರಿ ಆದಂಗೆ ಕೆಲಸಗಳು ನಡೀತಾ ಇರ್ತದೆ. ಆದ್ಮೇಲೆ ದೇವಸ್ಥಾನ ಆಗುತ್ತೆ. ಆದ್ಮೇಲೆ ಯಥಾವತ್ತಾಗಿ ಮೊದಲು ಏನ್ ಜಾತ್ರೆ ನಡೀತಾ ಇತ್ತು ಅದಕ್ಕಿಂತ ವಿಶೇಷವಾಗಿ ಜಾತ್ರೆ ನಡೆಯುತ್ತೆ. ಈಗ ಕೊರೋನಾ ಬಂದ್ಮೇಲೆ ದೇವಸ್ಥಾನ ಹೊಡೆದ್ಮೇಲೆ ಧ್ವಜಸ್ತಂಭ ಇಲ್ದಿರೋದ್ರಿಂದ ಎರಡು ವರ್ಷ ಜಾತ್ರೆ ಆಗಿಲ್ಲ. ದೇವಸ್ಥಾನ ಆದ ನಂತರದಲ್ಲಿ ಪ್ರತಿ ಏನು ದೇವಸ್ಥಾನ ಆದ ತಕ್ಷಣದಲ್ಲೇ ಇಮಿಡಿಯೇಟ್ ಆಗಿ ಜಾತ್ರೆಯನ್ನ ನಾವು ಪ್ರಾರಂಭ ಮಾಡ್ತೀವಿ.
ವೀಕ್ಷಕ ಬಂಧುಗಳೇ, ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ಕೃಪಾ ಕಟಾಕ್ಷ ನಿಮ್ಮೆಲ್ಲರ ಮೇಲೆ ಇರಲಿ ಎಂದು ಹೇಳುತ್ತಾ ಈ ಒಂದು ಕಿರು ಪರಿಚಯವನ್ನು ಮುಗಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಆಗೋಣ ಬಂಧುಗಳೇ. ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮ್ಮ ಸುತ್ತಮುತ್ತ ಇದೇ ತರಹದ ಅದ್ಭುತ ದೇವಾಲಯಗಳಿದ್ದರೆ ಅದರ ಸಂಪೂರ್ಣ ಮಾಹಿತಿಯನ್ನು ನಮಗೆ ಇಮೇಲ್ ಅಥವಾ ವಾಟ್ಸಪ್ ಮುಖಾಂತರ ತಿಳಿಸಬಹುದು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ. ನಮ್ಮ email I D A V S Kannadiga at Gmail dot com, WhatsApp number nine seven four three nine eight one six three nine.